The Indian Prime Minister has announced three more Bharat Ratna Awards for 2024, the highest civilian award of the Republic of India, and will be conferred on the former Indian Prime Ministers PV
Hi, hello, ನಮಸ್ಕಾರ ಸ್ನೇಹಿತರೆ. ಇತ್ತೀಚೆಗಷ್ಟೇ ಪ್ರಧಾನಿ ನರೇಂದ್ರ ಮೋದಿಯವರು ಭಾರತ ರತ್ನ ಪ್ರಶಸ್ತಿಗೆ ಅರ್ಹರಾಗಿರುವವರ ಹೆಸರನ್ನು ಘೋಷಿಸಿದ್ದಾರೆ. ಇದರಲ್ಲಿ ಮಾಜಿ ಪ್ರಧಾನಿಗಳಾದ PV Narasimha Rao, Chaudhary Charan Singh ಮತ್ತು ಹಸಿರು ಕ್ರಾಂತಿಯ ಹರಿಕಾರ ಎಂದೇ ಹೆಸರುವಾಸಿಯಾಗಿರುವ MS Swaminathan, KL Advani ಮತ್ತು ಕರ್ಪೂರಿ ಠಾಕೂರ್ ಇವರಿಗೆ ಈ ಬಾರಿ ಭಾರತ ರತ್ನ ಪ್ರಶಸ್ತಿ ಘೋಷಿಸಲಾಗಿದೆ ಸ್ನೇಹಿತರೆ. ಅವರು ಪ್ರಶಸ್ತಿ ಗೆದ್ದ ಹಿನ್ನೆಲೆಯಲ್ಲಿ ಈ ಸರ್ವೋಚ್ಚ ಪ್ರಶಸ್ತಿ ಕುರಿತು ಜನರ ಕೌತುಕ ಹೆಚ್ಚಾಗಿದೆ ಸ್ನೇಹಿತರೆ. ಭಾರತ ರತ್ನ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿರುವ ಭಾರತ ರತ್ನ ಪ್ರಶಸ್ತಿಯು ಯಾವ ರೀತಿ ಕೊಡುತ್ತಾರೆ, ಯಾರಿಗೆಲ್ಲ ಕೊಡುತ್ತಾರೆ, ಈ ಪ್ರಶಸ್ತಿಯ ಹಿನ್ನೆಲೆ ಏನಾಗಿರುತ್ತದೆ, ಪ್ರಶಸ್ತಿಯ ವಿಶೇಷತೆಗಳು ಏನಾಗಿರುತ್ತವೆ, ಹಾಗೆಯೇ ಪ್ರಶಸ್ತಿಯ ಜೊತೆಗೆ ಎಷ್ಟು ಹಣ ಕೊಡುತ್ತಾರೆ ಅನ್ನುವುದನ್ನು ಈ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ದೇಶದ ಅತ್ಯುನ್ನತ ನಾಗರಿಕ ಗೌರವವಾದ ಭಾರತ ರತ್ನವನ್ನು 1954ರಲ್ಲಿ ನೀಡಲು ಪ್ರಾರಂಭಿಸಲಾಗ್ತದೆ.
ಶ್ರೀ ಪ್ರಣಬ್ ಮುಖರ್ಜಿ.
ಯಾವುದೇ ಕ್ಷೇತ್ರದಲ್ಲಿ ಅಸಾಧಾರಣ ಸೇವೆ ಅಥವಾ ಶ್ರೇಷ್ಠತೆ ಪ್ರದರ್ಶಿಸಿದ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿ ಗೌರವಿಸಲಾಗ್ತದೆ. ಭಾರತ ರತ್ನ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದ್ದು, ಕಲೆ, ವಿಜ್ಞಾನ, ಸಾಹಿತ್ಯ ಮತ್ತು ಅತ್ಯುನ್ನತ ಶ್ರೇಣಿಯ ಸಾರ್ವಜನಿಕ ಸೇವೆಯನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಈ ಗೌರವವನ್ನು ಮರಣೋತ್ತರವಾಗಿಯೂ ಕೂಡ ನೀಡಬಹುದಾಗಿದೆ ಸ್ನೇಹಿತರೆ. ಈ ಪ್ರಶಸ್ತಿ ನೀಡಲು ಪ್ರಾರಂಭಿಸಿದ ನಂತರ ಸುಮಾರು 18 ಸಾಧಕರಿಗೆ ಮರಣೋತ್ತರವಾಗಿ ಭಾರತ ರತ್ನವನ್ನು ನೀಡಿ ಗೌರವಿಸಲಾಗಿದೆ. ಈ ವರ್ಷ ಬಿಹಾರದ ಮಾಜಿ ಮುಖ್ಯಮಂತ್ರಿ ಕರ್ಪೂರಿ ಠಾಕೂರ್ ಅವರಿಗೆ 49ನೆಯ ಭಾರತ ರತ್ನ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ಸರ್ಕಾರ ಘೋಷಿಸಿದ ಸ್ನೇಹಿತರೆ. ಆಗಿನ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರು ಜನವರಿ 2, 1954ರಂದು ಈ ಪ್ರಶಸ್ತಿಯನ್ನು ನೀಡಲು ಆರಂಭಿಸ್ತಾರೆ. ಮೊದಲು ಮರಣೋತ್ತರವಾಗಿ ಪ್ರಶಸ್ತಿ ನೀಡುವ ಪರಿಕಲ್ಪನೆ 1954ರಲ್ಲಿ ಇರಲಿಲ್ಲ. ಆದರೆ ಜನವರಿ 1966ರಲ್ಲಿ ಮರಣೋತ್ತರವಾಗಿ ಪ್ರಶಸ್ತಿ ನೀಡುವ ಅಂಶವನ್ನು ಸೇರ್ಪಡೆ ಮಾಡಲಾಗ್ತದೆ ಸ್ನೇಹಿತರೆ. ಇನ್ನು 1954ರಲ್ಲಿ ಸಿ ರಾಜಗೋಪಾಲಾಚಾರಿ, ಸರ್ವಪಲ್ಲಿ ರಾಧಾಕೃಷ್ಣ ಮತ್ತು ಸರ್ CV Raman ಅವರಿಗೆ ಮೊದಲ ಬಾರಿಗೆ ಭಾರತ ರತ್ನ ನೀಡಿ ಗೌರವಿಸಲಾಯಿತು. ಇನ್ನು ಈ ಪ್ರಶಸ್ತಿಯ ವಿಶೇಷತೆಗಳು ಏನಾಗಿರುತ್ತವೆ ಅಂತ ನೋಡ್ತಾ ಹೋಗೋಣ. ಭಾರತ ರತ್ನವನ್ನು ಯಾವುದೇ ಜನಾಂಗ, ಉದ್ಯೋಗ, ಸ್ಥಾನ ಅಥವಾ ಲಿಂಗ ಭೇದವಿಲ್ಲದೆ ಅಸಾಧಾರಣ ಸೇವೆ ಅಥವಾ ಕಾರ್ಯಕ್ಷಮತೆಗಾಗಿ ನೀಡಲಾಗಿರುವಂಥ ಪ್ರಶಸ್ತಿ ಆಗಿದೆ ಸ್ನೇಹಿತರೆ.
ಪ್ರಶಸ್ತಿಯ ಆರಂಭದಲ್ಲಿ ಸಾಹಿತ್ಯ, ವಿಜ್ಞಾನ, ಕಲೆ ಮತ್ತು ಸಾರ್ವಜನಿಕ ಸೇವೆಗಳಲ್ಲಿನ ಸಾಧನೆಗಳಿಗೆ ಮಾತ್ರವೇ ಸೀಮಿತವಾಗಿತ್ತು. ಆದರೆ ಭಾರತ ಸರ್ಕಾರವು 2011ರಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡುವವರಿಗೂ ಪ್ರಶಸ್ತಿ ನೀಡಬಹುದು ಎಂಬ ಅಂಶವನ್ನು ಸೇರ್ಪಡೆ ಮಾಡಲಾಗುತ್ತದೆ. ಇನ್ನು ಭಾರತ ರತ್ನ ಪ್ರಶಸ್ತಿಯನ್ನು ಭಾರತೀಯ ನಾಗರಿಕರಿಗೆ ಮಾತ್ರ ನೀಡಬೇಕೆಂಬ ಯಾವುದೇ ಲಿಖಿತ ನಿಬಂಧನೆಗಳು ಇಲ್ಲ ಸ್ನೇಹಿತರೆ. ಇತ್ತೀಚೆಗೆ ಭಾರತ ಸರ್ಕಾರವು ಭಾರತ ರತ್ನವನ್ನು ಕ್ರೀಡಾ ಕ್ಷೇತ್ರದ ಸಾಧನೆಗಾಗಿ ನೀಡಲು ಅರ್ಹತೆಗಳ ಮಾರ್ಗಸೂಚಿಗಳಲ್ಲಿ ಕೆಲ ಬದಲಾವಣೆಗಳನ್ನು ಮಾಡಲಾಯಿತು. ಇನ್ನು ಭಾರತ ರತ್ನ ಪ್ರಶಸ್ತಿಯ ಆಯ್ಕೆ ಪ್ರಕ್ರಿಯೆಯನ್ನು ಭಾರತ ಪ್ರಧಾನಮಂತ್ರಿಗಳು ಪ್ರಾರಂಭಿಸುತ್ತಾರೆ. ಅವರು ಕೇಂದ್ರ ಸಚಿವ ಸಂಪುಟದ ಅನುಮೋದನೆಯನ್ನು ಪಡೆದ ನಂತರ ಭಾರತದ ರಾಷ್ಟ್ರಪತಿಗಳಿಗೆ ಶಿಫಾರಸು ಮಾಡಲಾಗುತ್ತದೆ. ರಾಜ್ಯ ಸರ್ಕಾರಗಳು, ಕೇಂದ್ರ ಸಚಿವಾಲಯಗಳು, ಸಂಸತ್ ಸದಸ್ಯರು ಮತ್ತು ಗಣ್ಯ ವ್ಯಕ್ತಿಗಳಂಥ ವಿವಿಧ ಮೂಲಗಳಿಂದ ಸ್ವೀಕರಿಸಿದ ನಾಮನಿರ್ದೇಶನಗಳನ್ನು ಆಧರಿಸಿ ಈ ಶಿಫಾರಸುಗಳನ್ನು ಮಾಡಲಾಗುತ್ತದೆ. ಗಣರಾಜ್ಯೋತ್ಸವದ ದಿನವಾದ ಜನವರಿ 26ರಂದು ಅಥವಾ ಇತರ ವಿಶೇಷ ಸಂದರ್ಭಗಳಲ್ಲಿ ಘೋಷಿಸಲಾಗುತ್ತದೆ.
आज देश ने अपने एक महान सपूत,
ಈ ಪ್ರಶಸ್ತಿಯನ್ನು ಪ್ರದಾನ ಮಾಡುವ ಅಂತಿಮ ಅಧಿಕಾರವನ್ನು ಭಾರತದ ರಾಷ್ಟ್ರಪತಿಗಳನ್ನು ಹೊಂದಿರುತ್ತಾರೆ.
पूर्व उप प्रधानमंत्री।
ರಾಷ್ಟ್ರಪತಿ ಭವನದಲ್ಲಿ ನಡೆಯುವ ಸಮಾರಂಭದಲ್ಲಿ ಭಾರತದ ರಾಷ್ಟ್ರಪತಿಗಳು ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಾರೆ. ವಾರ್ಷಿಕ ಪ್ರಶಸ್ತಿಗಳ ಸಂಖ್ಯೆಯನ್ನು ನಿರ್ದಿಷ್ಟ ವರ್ಷದಲ್ಲಿ ಗರಿಷ್ಠ 3ಕ್ಕೆ ನಿರ್ಬಂಧಿಸಲಾಗಿದೆ. ಸ್ವೀಕರಿಸುವವರು ಅಧ್ಯಕ್ಷರ ಸಹಿ ಮಾಡಿದ ಸನದು ಅಥವಾ ಪ್ರಮಾಣ ಪತ್ರ ಮತ್ತು ಪೀಪಲ ಎಲೆ ಆಕಾರದ ಪದಕವನ್ನು ಸ್ವೀಕರಿಸುತ್ತಾರೆ. ಇನ್ನು ಇಲ್ಲಿ ನೀವು ಅನ್ಕೋತಾ ಇದ್ದೀರಾ, ಭಾರತದ ಅತ್ಯುನ್ನತ ಪ್ರಶಸ್ತಿಯಾದ ಭಾರತ ರತ್ನವನ್ನು ಪಡೆದವರಿಗೆ ಲಕ್ಷಾಂತರ ರೂಪಾಯಿ ಹಣವನ್ನು ನೀಡ್ಬೋದು ಅಂತ. ಆದರೆ ಅದು ತಪ್ಪಾಗಿದೆ ಸ್ನೇಹಿತರೆ. ಇಲ್ಲಿ ಯಾವುದೇ ಹಣಕಾಸಿನ ಅನುದಾನ ಇರುವುದಿಲ್ಲ. ಸೊ ಸ್ಯಾಡ್ ಅಲ್ವಾ ಸ್ನೇಹಿತರೆ? ಹಾಗೇನಿಲ್ಲ ಸ್ನೇಹಿತರೆ, ಇಲ್ಲಿ ಹಣದ ಅನುದಾನವನ್ನು ಸಿಗದೇ ಇರ್ಬೋದು. ಆದರೆ ಭಾರತದ ಮೊದಲ ಪ್ರಜೆಯಾದಂತಹ ರಾಷ್ಟ್ರಪತಿಗೆ ಸಿಗುವಂತಹ ಗೌರವ ಕೂಡ ಈ ಭಾರತ ರತ್ನ ಪ್ರಶಸ್ತಿ ಪಡೆದಿರುವ ವ್ಯಕ್ತಿಗಳಿಗೆ ನೀಡಲಾಗುತ್ತದೆ ಸ್ನೇಹಿತರೆ. ಇಲ್ಲಿ ಹಣದಕ್ಕಿಂತ ಗೌರವನೇ ಮುಖ್ಯ ಆಗಿರುತ್ತದೆ ಸ್ನೇಹಿತರೆ. ಇನ್ನು ಈ ಪದಕವು ಸರಿಸುಮಾರು 5.8 ಸೆಂಟಿಮೀಟರ್ ಉದ್ದ, 4.7 ಸೆಂಟಿಮೀಟರ್ ಅಗಲ ಮತ್ತು 3.1 ಮಿಲಿಮೀಟರ್ ದಪ್ಪವಾಗಿದ್ದು, ಪದಕವನ್ನು ಕಂಚಿನಲ್ಲಿ ಕೆತ್ತಲಾಗುತ್ತದೆ. ಈ ಪದಕವನ್ನು ಅರಳಿ ಮರದ ಎಲೆಯಂತೆ ವಿನ್ಯಾಸಗೊಳಿಸಲಾಗಿದ್ದು, ಮಧ್ಯದಲ್ಲಿ ಸೂರ್ಯನ ಚಿತ್ರ ಇರುತ್ತದೆ ಮತ್ತು ಅದರ ಕೆಳಗೆ ಭಾರತ ರತ್ನ ಎಂದು ದೇವನಾಗರಿಯ ಲಿಪಿಯಲ್ಲಿ ಕೆತ್ತಲಾಗುತ್ತದೆ ಸ್ನೇಹಿತರೆ. ಹಿಂಭಾಗದಲ್ಲಿ ಭಾರತದ ಲಾಂಛನವನ್ನು ಕೆತ್ತಲಾಗಿದ್ದು, ಸತ್ಯಮೇವ ಜಯತೆ ಎನ್ನುವ ದೇವನಾಗರಿಯ ಲಿಪಿಯಲ್ಲಿ ಬರೆಯಲಾಗಿದೆ ಸ್ನೇಹಿತರೆ. ಪದಕವನ್ನು ಬಿಳಿ ರಿಬ್ಬನ್ ಬಳಸಿ ಕುತ್ತಿಗೆಗೆ ಧರಿಸಲಾಗುತ್ತದೆ ಸ್ನೇಹಿತರೆ.
ಇನ್ನು ಭಾರತ ರತ್ನ ಪಡೆದವರಿಗೆ ಸಿಗುವ ಸೌಲಭ್ಯಗಳ ಬಗ್ಗೆ ಮಾತನಾಡ್ತೀನಿ ಸ್ನೇಹಿತರೆ. ಭಾರತ ರತ್ನ ಸ್ವೀಕರಿಸುವವರಿಗೆ ಕೆಲವು ಸವಲತ್ತುಗಳು ಮತ್ತು ಪ್ರಯೋಜನಗಳು ಸಹ ನೀಡಲಾಗುತ್ತದೆ. ಅವುಗಳೆಂದರೆ ಭಾರತದ ಮುಖ್ಯ ನ್ಯಾಯಾಧೀಶರ ವೇತನಕ್ಕೆ ಸಮನಾದ ಜೀವನಮಾನದ ಪಿಂಚಣಿ ನೀಡಲಾಗ್ತದೆ. ದೇಶದೊಳಗೆ ಏರ್ ಇಂಡಿಯಾ ವಿಮಾನದಲ್ಲಿ ರಿಯಾಯಿತಿ ಪ್ರಯಾಣ ನೀಡಲಾಗುತ್ತದೆ ಸ್ನೇಹಿತರೆ. ವಿಮಾನ ನಿಲ್ದಾಣ ಮತ್ತು ರೈಲ್ವೆ ನಿಲ್ದಾಣಗಳಲ್ಲಿ ಆದ್ಯತೆ ಬೋರ್ಡಿಂಗ್ ಮತ್ತು ಕೇಂದ್ರ ಮೀಸಲು ಪೊಲೀಸ್ ಪಡೆಯಿಂದ ಜಡ್ ಮತ್ತು ವರ್ಗದ ಭದ್ರತೆ ನೀಡಲಾಗುತ್ತದೆ. ಅಧಿಕೃತ ಪ್ರೋಟೋಕಾಲ್ ಪಟ್ಟಿಯಲ್ಲಿ ಸ್ಥಾನ ಪಡೆಯಲಾಗುತ್ತದೆ. ಆದ್ಯತೆಯ ಕ್ರಮದಲ್ಲಿ ಅಂದರೆ VIPಯ ಕ್ರಮದಲ್ಲಿ, ಭಾರತದ VIPಯ ಕ್ರಮದಲ್ಲಿ 7ನೇ ಸ್ಥಾನದಲ್ಲಿ ಇವರಿರ್ತಾರೆ ಸ್ನೇಹಿತರೆ. ಸ್ವೀಕರಿಸುವವರು ದೇಶದೊಳಗೆ ನಿಧನವಾದರೆ ಸಂಪೂರ್ಣ ಮಿಲಿಟರಿ ಗೌರವಗಳೊಂದಿಗೆ ಸರ್ಕಾರಿ ಅಂತ್ಯಕ್ರಿಯೆ ನಡೆಸಿಕೊಳ್ಳಲಾಗುತ್ತದೆ ಸ್ನೇಹಿತರೆ. ಇವೆಲ್ಲ ಭಾರತ ರತ್ನ ಪಡೆದಿರುವ ವ್ಯಕ್ತಿಗಳಿಗೆ ನೀಡಲಾಗಿರುವ ಸೌಲಭ್ಯಗಳು ಆಗಿರುತ್ತವೆ. ಸ್ನೇಹಿತರೆ, ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತಮಗೆ ತುಂಬ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ಸಿಗ್ತೀನಿ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಸ್ನೇಹಿತರೆ.